ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ 9 ಗಂಟೆ. ನಾವು Bagalkot ಡಿಸ್ಟಿಕ್ ನವನಗರದಲ್ಲಿ ಇರೋದು, ನವನಗರ ಬಸ್ ಸ್ಟ್ಯಾಂಡಲ್ಲಿ. ನೋಡಿ, ಈಗ ಇಲ್ಲಿ ಯಾವ bus ಹೋಗ್ತು ಅಂತ ನೋಡ್ತಾ ಇರೋದು. ನಮ್ಮ ಮುಂದೆ ಇಲ್ಲಿ ಕಾಣಿಸ್ತು ನೋಡಿ, ಫಸ್ಟ್ ಒಂದು ಕುಡಚಿ ಬಳ್ಳಾರಿ ಹೋಗ್ತಾ ಇದೆ ನೋಡಿ. ಕುಡಚಿ ಬಳ್ಳಾರಿ ಹೊಸಪೇಟೆ ಡಿಪೋ ಗಾಡಿ. ಕುಡಚಿ, ತೆರ್ದ, ಜಮಖಂಡಿ, ಬನಹಟ್ಟಿ, Bagalkot, ಕುಷ್ಟಗಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬಳ್ಳಾರಿ ಗಾಡಿ ಅದು. ನೋಡಿ, ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಮುಗುಳ್ಕೋಡು ಗಂಗಾವತಿ ಬರ್ತಾ ಇದೆ ನೋಡಿ. ಮುಗುಳ್ಕೋಡು ಗಂಗಾವತಿ, ಮುಗುಳ್ಕೋಡು, ಮುಧೋಳ್, ಲೋಕಾಪುರ್, Bagalkot, ಹುನಗುಂದ, ಇಳಕಲ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಗಂಗಾವತಿ. ನೋಡಿ, ಇಲ್ಲಿ ಹೋಗ್ತಾ ಇರೋದು ಗುಡ್ಡದ ಒಡೆಯ ಅಂತೇಳಿ ಜಾತ್ರೆ ವಿಶೇಷ ಗಾಡಿ ಬದಾಮಿ ಹೋಗ್ತಾ ಇದೆ ಗಾಡಿ ಇವಾಗ. ಇಲ್ಲಿ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಜಮಖಂಡಿ ಡಿಪೋ ಗಾಡಿ, ಟಾಟಾ ಗಾಡಿ. ಜಮಖಂಡಿ ಡಿಪೋ ಗಾಡಿ ಯಾವುದಂತ ಗೊತ್ತಾಗಲ್ಲ, ಮೋಸ್ಟ್ಲಿ Bagalkot ಜಮಖಂಡಿ ಇರ್ಬೇಕು ಅನ್ಕೊಂಡು ಟಾಟಾ ಗಾಡಿ ಹೋಗ್ತಾ ಇರೋದು. ಅದಾಗಿಂದ ಇಲ್ಲಿಂದ ಆರ್ಡಿನರಿ ಗಾಡಿ ಹೋಗ್ತದೆ ಗ್ರಾಮಾಂತರ ಸಾರಿಗೆ. ಇಲ್ಲ ಮೂವ್ ಆಗ್ತಾಯಿದೆ ಬಸ್ಸು. ನೋಡಿ, ಇಲ್ಲಿ ಹೋಗ್ತಾ ಇರೋದೊಂದು ಇದು ನವನಗರ ಟು Bagalkot ನೋಡಿ, ಅಲ್ಲಿ ಹೋಗ್ತಾರೆ ಗಾಡಿ ಬಂದು ನವನಗರ ಟು Bagalkot. ಅದಾಗಿಂದ ಇಲ್ಲೊಂದಿಷ್ಟು ಗಾಡಿ ನಿಂತಿದೆ, ಯಾವುದೊಂದು ನೋಡೋಣ. ನೋಡಿ, ಎಲ್ಲಿ ಹೋಗ್ತಾ ಇದೆಯಲ್ಲ ಗಾಡಿ, ಇಲ್ಲಿ ಮುಂದೆ ಏನು ಬರ್ತಾ ಇದೆ ನೋಡಿ. ಅದು ಗಾಡಿ ಬಂದ್ಬಿಟ್ಟು ಬೆಳಗಾವಿ ಯಾದಗಿರಿ ನೋಡಿ, ಬೆಳಗಾವಿ ನಾರಾಯಣಪುರ ಯಾದಗಿರಿ ಸುರ್ಪುರ್ ಡಿಪೋ ಗಾಡಿ ಆಪರೇಟ್ ಆಗ್ತಾ ಇರೋದು. ಬೆಳಗಾವಿ, Bagalkot, ಲೋಕಾಪುರ್, ಯರಗಟ್ಟಿ, ರಾಜನಕೊಳ, ಮುದ್ದೇಬಿಹಾಳ್, ನಾರಾಯಣಪುರ್, ಸುರ್ಪುರ್, ಯಾದಗಿರಿ. ಸುರ್ಪುರ್ ಡಿಪೋ ಗಾಡಿ BS6 ಗಾಡಿ. ಆಮೇಲೆ ಅಲ್ಲಿ ಬರ್ತಾ ಇದೆ ನೋಡಿ ಗಾಡಿ, ಅದು ಬಂದು ಅದು ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ್ Bagalkot ಗಾಡಿ ನೋಡಿ, ಮುದ್ದೇಬಿಹಾಳ್ ಡಿಪೋ ಗಾಡಿ. ಅಲ್ಲಿ ಏನು ಬರ್ತಾ ಇದೆಯಲ್ಲ ಗಾಡಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಕಣ್ಣಿ, ಮುದ್ದೇಬಿಹಾಳ್ Bagalkot BS3 ಗಾಡಿ ನೋಡಿ ಅದು. ಪ್ಲಾಟ್ಫಾರ್ಮ್ ನಂಬರ್ 5, ಕೂಡಲ ಸಂಗಮ ಮಾರ್ಗ, ಭಗವತಿ, ಹಳ್ಳೂರು, ಬೇವೂರು, ಗಂಜಿಯಾಳ್, ಚಿಕ್ಕಮಾಗಿ, ಬೋರ್ಡ್ನಾಯಕ್, ದಿನ್ನಿ, ದೇವಲಾಪುರ, ಯಡ್ರಾಮಿ, ಅಚನೂರು, ಕಡ್ಲಿಮಟ್ಟಿ, ಬೆನ್ನೂರು. ಪ್ಲಾಟ್ಫಾರ್ಮ್ 5 ಅಲ್ಲಿ ಹೋಗ್ತಾರೆ, ಕೂಡಲ ಸಂಗಮ ಮಾರ್ಗದಲ್ಲಿ ಹೋಗ್ತಾರೆ ಗಾಡಿಗಳು. ನೋಡಿ, ಇಲ್ಲಿ ಇರೋ ಬಂದ್ಬಿಟ್ಟು ನವನಗರ ಟು ಗುಳೇದಗುಡ್ಡ, ಗುಳೇದಗುಡ್ಡ ಡಿಪೋ ಗಾಡಿ ನೋಡಿ. ಅದ್ರ ಪಕ್ಕದಲ್ಲೇ ಗಾಡಿ ಬಂದ್ಬಿಟ್ಟು ಇದು ಗುಳೇದಗುಡ್ಡ ಡಿಪೋ ಗಾಡಿ. ಇದನ್ನು ನಾವು Bagalkot ಟು ಗುಳೇದಗುಡ್ಡ ನೋಡಿ ಗಾಡಿ, ಎರಡು ಗಾಡಿ ಗುಳೇದಗುಡ್ಡ ಡಿಪೋ ಗಾಡಿ. ನೋಡಿ, ಇಲ್ಲಿ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಹಾವೇರಿ Bagalkot ಗಾಡಿ ನೋಡಿ.
ಹಾವೇರಿ Bagalkot ಜಮಖಂಡಿ ಡಿಪೋ ಗಾಡಿ. ಈ ಕಡೆಯೂ ಇದೆ ಪಾಯಿಂಟು. ಈ ಕಡೆ ಯಾವ್ದಾದ್ರು ಗಾಡಿ ಇದೆ ಅಂತ ನೋಡೋಣ. ಒಂದು ಸೈಡ್ ಇದಾಯಿತು, ಈ ಕಡೆದು ಬಂದ್ಬಿಟ್ಟು ಈ ಕಡೆ ಜಮಖಂಡಿ, ಮುಧೋಳು ಈ ಕಡೆ ಗಾಡಿಗಳು. ನೋಡಿ, ಎರಡು ಸೈಡ್ ಇದೆ ಬಸ್ ಸ್ಟ್ಯಾಂಡ್. ಇದು ಚೆನ್ನಾಗಿ ಕಟ್ಟಿದ್ದಾರೆ. ಪಾಸ್ ಆಗ್ತದೆ ಗಾಡಿ. ಇದು Navanagar Bus Stand. ಅಂದರೆ ಬಾಗಲಕೋಟೆಯಲ್ಲಿ Bagalkot ಬಸ್ ಸ್ಟ್ಯಾಂಡಲ್ಲಿ ಬಸ್ ಸ್ಟ್ಯಾಂಡ್ ಸ್ವಲ್ಪ ಚಿಕ್ಕದಾಗುತ್ತಲ್ವಾ, ಆಮೇಲೆ ಹೆವಿ ದೊಡ್ಡ ಗಾಡಿಗಳು ಬರ್ತಾವೆ ಅಂತ ಹೇಳಿ ಇಲ್ಲಿ ನವನಗರದಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾನೆ. ಇದು ಬಂದ್ಬಿಟ್ಟು ಇಳಕಲ್ ನವನಗರ ಬೆಳಗಾವಿ ಗಾಡಿ ನೋಡಿ, ಇಳಕಲ್ ಡಿಪೋ ಗಾಡಿ. ಅದು ಹೋಗ್ತಾ ಇರೋದು ಇಳಕಲ್ ವಾಸ್ಕೋ ಗಾಡಿ. ಇದು ಇಳಕಲ್ ನವನಗರ ಬೆಳಗಾವಿ, ಅಮೀನಗಡ ಲೋಕಾಪುರ್. ಇದು Bagalkot ಹೋಗೋ ಗಾಡಿ. ಡೈರೆಕ್ಟಾಗಿ ನವನಗರದಿಂದ ಬೆಳಗಾವಿ ಹೋಗುತ್ತೆ ಗಾಡಿ. Bagalkot ಇಳಕಲ್ ಡಿಪೋ ಗಾಡಿ, BS3 ಗಾಡಿ. ನೋಡಿ, ಇಲ್ಲೊಂದು ಬರ್ತಾ ಇದೆ ಗಾಡಿ. ಇದು ಬೆಳಗಾವಿ ಸೆಕೆಂಡ್ ಡಿಪೋ, ನಾಲತ್ವಾಡ Bagalkot ಹುಬ್ಬಳ್ಳಿ ಗಾಡಿ ನೋಡಿ. ನೋಡಿ ಕಾಣಿಸ್ತಿದೆ ನಾಲತ್ವಾಡ Bagalkot ಹುಬ್ಬಳ್ಳಿ ವಯಾ ನಾಲತ್ವಾಡ ಮುದ್ದೇಬಿಹಾಳ್, ಆಲಮಟ್ಟಿ ಪಂಪ್, Bagalkot, ಕೇರೂರು, ನವಲಗುಂದ, ನರಗುಂದ, ಹುಬ್ಬಳ್ಳಿ. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಸೆಕೆಂಡ್ ಡಿಪೋ ಗಾಡಿ ನೋಡಿ, BS3 ಗಾಡಿ. ಫ್ರೆಂಡ್ಸ್, ಇಲ್ಲಿದೆ ಗಾಡಿ ನೋಡಿ, ಈಗ ಬಂದಿದೆ ಗಾಡಿ Bagalkot ಮಿರಜ್ ಗಾಡಿ ನೋಡಿ, ಜಮಖಂಡಿ ಡಿಪೋ ಗಾಡಿ. Bagalkot ಲೋಕಾಪುರ್, ಮುಧೋಳ್, ಜಮಖಂಡಿ, ಮಿರಜ್, Bagalkot ಮಿರಜ್ ಗಾಡಿ, BS3 ಗಾಡಿ ನೋಡಿ.
9 ಗಂಟೆಗೆ ಹೊರಡುವ ಬಾಗಲಕೋಟೆ
ಅಡ ಬೆಳೆಯಪ್ಪ.
ನೋಡಿ Bagalkot ಮಿರಜ್
ಹುಬ್ಳಿ bus ಕ್ರಮಾಂಕ 3003 ಪ್ಲಾಟ್ಫಾರ್ಮ್ ನಂಬರ್ 7ರಲ್ಲಿ ನಿಂತಿದೆ. ಈ ಬಸ್ಸು ಕೆರೂರು
ನೋಡಿ ಫ್ರೆಂಡ್ಸ್, ಯಾವ ಕಡೆ ಇದೆ. ಇಲ್ಲಿ ಟೋಟಲ್ 12 ಪ್ಲಾಟ್ಫಾರ್ಮ್ ಇದೆ.
ನವಲ್ಗುಂದ್ ಮಾರ್ಗದಿಂದ ಹೋಗುತ್ತದೆ.
ಮಿರಜ್ ರೂಟು, ಮುಧೋಳು ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು
ಪ್ರಯಾಣಿಕರೇ ಗಮನಿಸಿ, ನಮ್ಮ ಬಸ್ ನಿಲ್ದಾಣವನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇಡೋಣ.
ಗುಳೇದಗುಡ್ಡ Bagalkot ವಿಜಯಪುರ ಸೋಲಾಪುರ ಗಾಡಿ ನೋಡಿ.
ದಯವಿಟ್ಟು ಗೊತ್ತುಪಡಿಸಿದ ಕಸದ ತೊಟ್ಟಿಗಳಲ್ಲಿ ತ್ಯಾಜ್ಯವನ್ನು ಹಾಕಿ ಸಹಕರಿಸಿ.
ಎಲ್ಲ ನೋಡಿ ನಿಂತಾರೆ ಮಾತಾಡ್ಸಿ. ಅದಕ್ಕೆ ನೋಡಿ.
ಗುಳೇದಗುಡ್ಡ Bagalkot ಬಿಜಾಪುರ ಸೋಲಾಪುರ ಗಾಡಿ. ಗುಳೇದಗುಡ್ಡ ಡಿಪೋ ಗಾಡಿ, BS4 ಗಾಡಿ. ಗುಳೇದಗುಡ್ಡ Bagalkot ಬಿಜಾಪುರ ಸೋಲಾಪುರ ಗಾಡಿ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ಗಾಡಿ ಬಂದ್ಬಿಟ್ಟು ಜಾತ್ರಾ ವಿಶೇಷ ಗಾಡಿ, Bagalkot ಯಲ್ಲಮ್ಮಗುಡ್ಡ ನೋಡಿ ಗಾಡಿ ಇದು. ಇವಾಗ ಜಸ್ಟ್ ಬಂದಿದೆ ಗಾಡಿ, Bagalkot ಯಲ್ಲಮ್ಮಗುಡ್ಡ, ಮುಂಡ್ರಿಗಿ ಡಿಪೋ ಗಾಡಿ. ಬಟ್ ಜಾತ್ರಾ ವಿಶೇಷ ಅಂತ Bagalkot ಡಿವಿಷನ್ಗೆ ಬಂದಿದೆ ಗಾಡಿ. ಜಾತ್ರಾ ವಿಶೇಷ ಗಾಡಿ Bagalkot ಯಲ್ಲಮ್ಮಗುಡ್ಡ ಡೈರೆಕ್ಟಾಗಿ.
ಈ ಬಸ್ಸು ಕೆರೂರು, ನರಗುಂದ, ನವಲಗುಂದ.
ಇಲ್ಲಿ ಒಂದು ಹೊಸದಾಗಿ ರೂಟ್ ಓಪನ್ ಆಗಿದೆ, ಅದು ತೋರಿಸಿ ನೋಡಿ. Bagalkot ಪಣಜಿ, ಬೆಳಗಾವಿ ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ. ಇದು ರಾಜಹಂಸ ಗಾಡಿ. Bagalkot ನೋಡಿ ಮಧ್ಯಾಹ್ನ 12 ಗಂಟೆಗೆ ಬರುತ್ತೆ. ಬೆಳಗಾವಿ ಬಂದ್ಬಿಟ್ಟು ಸಂಜೆ 15:30, ಅಂದರೆ 3:30. ಪಣಜಿ ತಲುಪೋದು 5:15ಕ್ಕೆ. ಪಣಜಿಯಿಂದ ರಿಟರ್ನ್ ಅಲ್ಲಿಂದ ರಾತ್ರಿ ಬಂದ್ಬಿಟ್ಟು 7:30ಕ್ಕೆ ಬಿಟ್ಟರೆ Bagalkot ತಲುಪೋದು ನೋಡಿ ಮಧ್ಯರಾತ್ರಿ 1 ಗಂಟೆಗೆ ತಲುಪ ನೋಡಿ. ರಾಜಹಂಸ ಗಾಡಿ ಬೆಳಗಾವಿ ಡಿಪೋದಿಂದ ಆಪರೇಟ್ ಆಗ್ತಾ ಇದೆ ಗಾಡಿ.
ಬಾಗಲಕೋಟ ನಾಗರಿಕರ ಆಶಾಕಿರಣ ನಿಮ್ಮ ನವನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿದೆ ಬಾಗಲಕೋಟ ಆರ್ಥೋಕೇರ್ ಕ್ಲಿನಿಕ್. ನಮ್ಮಲ್ಲಿ ಆಕ್ಸಿಡೆಂಟ್ ಮತ್ತು ಟ್ರಾಮಾ ಕೇರ್, ಆರ್ಥ್ರೋಸ್ಕೋಪಿ ಸರ್ಜರಿಗಳು.
ನೋಡಿ ಇಲ್ಲಿ ಮುದ್ದೇಬಿಹಾಳ ಕೊಲ್ಲಾಪುರ ಗಾಡಿ, ಇವಾಗ ಬಂದಿರೋ ಗಾಡಿ ಮುದ್ದೇಬಿಹಾಳ ಕೊಲ್ಲಾಪುರ, ರಾಯಬಾಗ್ ಡಿಪೋದಿಂದ ಆಪರೇಟ್ ಆಗುತ್ತೆ. ಮುದ್ದೇಬಿಹಾಳ್, ನಿಡಗುಂದಿ, Bagalkot, ಲೋಕಾಪುರ್, ಮುಧೋಳ್, ರಾಯಬಾಗ್, ಚಿಕ್ಕೋಡಿ, ನಿಪ್ಪಾಣಿ, ಕೊಲ್ಲಾಪುರ. ಇವಾಗ 9:10 ಟೈಮು, ಈ ಟೈಮಲ್ಲಿ ಬಂದಿರುತ್ತೆ. ಚಿಕ್ಕೋಡಿ ವಿಭಾಗ, ರಾಯಬಾಗ್ ಡಿಪೋ, BS6 ಗಾಡಿ ನೋಡಿ ಇದು ಬಂದಿರೋ ಗಾಡಿ BS6 ಗಾಡಿ. ನೋಡಿ ಇಲ್ಲೇನು ಬಂದಿರೋ ಗಾಡಿ ಈಗ ಜಸ್ಟು. ಇದು ಗಾಡಿ ಬಂದ್ಬಿಟ್ಟು Bagalkot ಬೆಳಗಾವಿ, Bagalkot ಡಿಪೋದಿಂದ ಬರುತ್ತೆ. Bagalkot, ಕಲಘಟಗಿ, ಲೋಕಾಪುರ, ಯರಗಟ್ಟಿ, ಬೆಳಗಾವಿ 9:10 ಟೈಮ್. Bagalkot ಡಿಪೋ ಗಾಡಿ, BS3 ಗಾಡಿ ನೋಡಿ, Bagalkot ಬೆಳಗಾವಿ ಬಂದಿರೋದು. ಇಲ್ಲಿ ಜಸ್ಟ್ ಈಗ ಬಂದಿರೋ ಗಾಡಿ ಬಂದು BS6 ಗಾಡಿ ಒಂದು ಬಂದಿದೆ. ಗಾಡಿ ಬಂದ್ಬಿಟ್ಟು ಹುಣಸಗಿ ಕೊಡೇಕಲ್ ಹುಬ್ಬಳ್ಳಿ ಗಾಡಿ ನೋಡಿ. ಹುಣಸಗಿ ಕೊಡೇಕಲ್ ಹುಬ್ಬಳ್ಳಿ ವಯ ಬಂದ್ಬಿಟ್ಟು ನಾಲತ್ವಾಡ್, ಮುದ್ದೇಬಿಹಾಳ್, Bagalkot, ಕೇರೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ. ಆಮೇಲೆ ಇಲ್ಲಿ ಬರ್ತಾರೋ ಗಾಡಿ ಬಂದ್ಬಿಟ್ಟು ಜಮಖಂಡಿ ಡಿಪೋ ಗಾಡಿ ನೋಡಿ. ಇದನ್ನು ಜಾತ್ರಾ ವಿಶೇಷ ಸವದತ್ತಿ ನೋಡಿ ಗಾಡಿ. ಇಲ್ಲಿ ಬರ್ತಾಯಿಲ್ಲ ಸವದತ್ತಿ ಗಾಡಿ, ಜಮಖಂಡಿ ಸವದತ್ತಿ ಗಾಡಿ ಇವಾಗ ಬಂದಿರೋ ಗಾಡಿ.
Lakshmeshwar, Shiratti, Sirsi, Sagara Markanda road ಪುಟ್ಟಬಿಡ.
Navanagar to Bagalkot ಗಾಡಿ ನೋಡಿ. ಇಲ್ಲಿ ಇರೋ ಗಾಡಿ BS3 ಗಾಡಿ Bagalkot ಡಿಪೋದಿಂದ ಆಪರೇಟ್ ಆಗ್ತದೆ ಗಾಡಿ ಇದು. ನವನಗರ ಟು Bagalkot ಇಲ್ಲಿಂದ ಜಸ್ಟ್ ಒಂದು 12 ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಆಪರೇಟ್ ಆಗುತ್ತೆ ಗಾಡಿ Bagalkot ಟು ನವನಗರ. ಅಂದರೆ ಎರಡು ಬಸ್ ಸ್ಟ್ಯಾಂಡ್ ಅಲ್ಲ, ಈ ಬಸ್ ಸ್ಟ್ಯಾಂಡಿಂದ ಆ ಬಸ್ ಸ್ಟ್ಯಾಂಡ್, ಆ ಬಸ್ ಸ್ಟ್ಯಾಂಡ್ ಜನಗಳಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಒಂದು bus ಆಪ್ರೇಟ್ ಮಾಡ್ತಾ ಇದ್ದಾರೆ ನವನಗರ ಟು Bagalkot. ಇಲ್ಲಿ 3 ಗಾಡಿ ನಿಂತ್ಕೊಂಡಿದೆ. ಯಾವ ಗಾಡಿ ಒಂಟಿ ಅದು ಬಡಿ ಮಗದು. Bagalkot ಇಳಕಲ್, ಇಳಕಲ್ ಡಿಪೋ ನೋಡಿ. ಶಿರೂರು, ಕಮತಿಗಿ, ಅಮೀನಗಡ, ಹುನಗುಂದ, ಇಳಕಲ್, Bagalkot ಇಳಕಲ್. ಇಲ್ಲಿರೋ ಗಾಡಿ Bagalkot ಡಿಪೋ ಗಾಡಿ ಇದನ್ನು. Bagalkot ಮುದ್ದೇಬಿಹಾಳ ಗಾಡಿ ನೋಡಿ. ರಾಂಪುರ್ ನಿಡಗುಂದಿ, Bagalkot ಮುದ್ದೇಬಿಹಾಳ ಗಾಡಿ. Bagalkot ಡಿಪೋ BS3 ಗಾಡಿ, Bagalkot ಮುದ್ದೇಬಿಹಾಳ. ಅದಾಗಿಂದ ಈ ಕಡೆ ಗಾಡಿ ಬಂದ್ಬಿಟ್ಟು Bagalkot ಗದಗ ಗಾಡಿ, ವಯಾ ಕಟಗೇರಿ, ಬಾದಾಮಿ, ರೋಣ, ಗದಗ್, Bagalkot ಗದಗ್. ಫ್ರೆಂಡ್ಸ್, ಅಲ್ಲಿ ಮುಂದೆ ಗಾಡಿ ಕಾಣಿಸಿ ಗಾಡಿ ನೋಡಿ, ಅದು ನಿಪ್ಪಾಣಿ ಡಿಪೋ ಗಾಡಿ, ಗದಗ ಇಚ್ಚಲ್ ಕರಂಜಿ ಗಾಡಿ ನೋಡಿ. ವಯಾ Bagalkot, ಮುಧೋಳ್, ಮಾಲಿಂಗಪುರ್, ಚಿಕ್ಕೋಡಿ, ಇಚ್ಚಲ್ ಕರಂಜಿ, ನಿಪ್ಪಾಣಿ ಡಿಪೋ ಗಾಡಿ ನೋಡಿ. ಫುಲ್ ಸ್ಟಿಕರಿಂಗ್ ಮಾಡಿದೆ BS6 ಗಾಡಿ ನೋಡಿ. ಗದಗ ಇಚ್ಚಲ್ ಕರಂಜಿ ನಿಪ್ಪಾಣಿ ಡಿಪೋ ಗಾಡಿ. ಹಾಂ ಸರ್. ಮುಧೋಳ್, ಮಾಲಿಂಗಪುರ್, ಚಿಕ್ಕೋಡಿ, ಇಚ್ಚಲ್ ಕರಂಜಿ, ನಿಪ್ಪಾಣಿ ಡಿಪೋ. ನೋಡಿ ಹೆಂಗೆ ಕಾಣಿಸುತ್ತೆ Navanagar Bus Stand ಒಳಗಡೆ. ಅಲ್ಲಿ ನಿಂತಿರೋ ಗಾಡಿ ಕಲ್ಯಾಣ karnataka ಗಾಡಿ, ಮುದ್ದೇಬಿಹಾಳ್ Bagalkot ಗಾಡಿ ಅದು.